ಹಾಯ್ ಸ್ನೇಹಿತರೆ, ನಾನು ನಿಮಗೆ ಒಂದು ಕತೆ ಹೇಳ್ತೀನಿ. ಕತೆ ಹೆಸರೇನೆಂದರೆ ಆನೆ ಮತ್ತು ನರಿ. ಒಂದು ಕಾಡಿನಲ್ಲಿ ಒಂದು ಆನೆ ವಾಸವಾಗಿರುತ್ತೆ. ಅದು ನರಿಯನ್ನು ತಿನ್ನಲು ಹೊಂಚು ಹಾಕ್ತಾ ಇರುತ್ತೆ. ಒಮ್ಮೆ ಎಲ್ಲ ನರಿಗಳು ಸೇರಿದವು. ಆನೆಯನ್ನು ಕೊಂದು ತಿನ್ನಲು ಯೋಚಿಸಿದವು. ನರಿಯೊಂದು ಆನೆಯ ಬಳಿ ಬಂದಿತು. ನಿನ್ನನ್ನು ಕಾಡಿನ ರಾಜನಾಗಿ ಮಾಡ್ತೇವೆ ಬಾ ಎಂದು ಕರೆಯಿತು. ಆನೆಯು ನರಿಯನ್ನು ನಂಬಿ ನರಿಯ ಜೊತೆ ಬಂದಿತು. ಆನೆಯು ಕೆಸರಿನಲ್ಲಿ ಸಿಕ್ಕಿಕೊಂಡಿತು. ನರಿ ಮತ್ತು ಅದರ ಗೆಳೆಯರು ಎಲ್ಲ ಸೇರಿ ಆನೆಯನ್ನು ಕೊಂದು ತಿಂದವು. ಈ ಕಥೆಯ ನೀತಿ ಏನೆಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ.